ಪಾಕಿಸ್ತಾನವನ್ನ ಫೀಲ್ಡಲ್ಲಿ ಕಂಪ್ಲೀಟ್ ಉಡಾಯಿಸಿ ಟೀಮ್ ಇಂಡಿಯಾ ಏಷ್ಯಾ ಕಪ್ಪನ್ನು ಗೆಲ್ತು. ಆದರೆ ಕಪ್ಪನ್ನು ಹಿಡಿದು ಸಂಭ್ರಮಿಸಲಿಲ್ಲ, ವಿತೌಟ್ ಕಪ್ ಸೆಲೆಬ್ರೇಷನ್ ಮಾಡಿದ್ರು. ಎಸ್, ದುಬೈನಲ್ಲಿ ನಡೆದ ಏಷ್ಯಾ ಕಪ್ ಫೈನಲ್ ಪಂದ್ಯ ರೋಚಕ ಮುಕ್ತಾಯ ಕಾಣ್ತು. ಕ್ರಿಕೆಟ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಂಡು ಕೇಳರಿಯದ ಘಟನೆ ಸಾಕ್ಷಿ ಆಯಿತು. ಭಾರತ 9ನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಬದ್ಧವೈರಿ ಪಾಕಿಸ್ತಾನ ವಿರುದ್ಧ 5 ವಿಕೆಟ್ಗಳ ಭರ್ಜರಿ ಗೆಲುವನ್ನ ಟೀಮ್ ಇಂಡಿಯಾ ಸಾಧಿಸಿದೆ. ಬಳಿಕ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಟ್ರೋಫಿ ಸ್ವೀಕರಿಸಲು ಭಾರತ ಆಟಗಾರರು ನಿರಾಕರಿಸಿದ್ರು. ಯಾಕೆಂದ್ರೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ, ಪಾಕ್ನ ಆಂತರಿಕ ವ್ಯವಹಾರಗಳ ಸಚಿವ ಆಗಿರ್ತಕ್ಕಂಥ ಏಷ್ಯಾ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ ಮೊಯಿನ್ ನಖ್ವಿಯಿಂದ ಟ್ರೋಫಿ ಸ್ವೀಕರಿಸೋಕೆ ನಿರಾಕರಿಸಿದ್ರು. ಮೊಹಸಿನ್ ನಖ್ವಿ ಹಾಗೂ ಇನ್ನಿತರ ಗಣ್ಯರು ವೇದಿಕೆ ಮೇಲೆ ಬಂದು ಕಾಯ್ತಾ ನಿಂತಿದ್ರು. ಆದ್ರೆ ಭಾರತೀಯ ಆಟಗಾರರು ವೇದಿಕೆಯಿಂದ 15ರಿಂದ 20 ಅಡಿ ದೂರದಲ್ಲಿ ನಿಂತು ಪ್ರತಿರೋಧ ವ್ಯಕ್ತಪಡಿಸಿದ್ರು. ಕೊನೆಗೆ ಪಂದ್ಯದ ಮುಗಿದ 55 ನಿಮಿಷಗಳ ಬಳಿಕ ಪ್ರಶಸ್ತಿ ವಿತರಣಾ ಸಮಾರಂಭ ಆರಂಭಗೊಂಡಿತ್ತು. ಆದರೆ ಮೊಹಸಿನ್ ನಖ್ವಿಯಿಂದ ಟ್ರೋಫಿ ಪಡೆಯಲಿಲ್ಲ. ಪಂದ್ಯ ಶ್ರೇಷ್ಠ, ಸರಣಿ ಶ್ರೇಷ್ಠ ಪ್ರಶಸ್ತಿಗಳನ್ನು ಇತರ ಗಣ್ಯರಿಂದ ಸ್ವೀಕಾರ ಮಾಡಿದ್ರು. ಇನ್ನು ಪಾಕ್ ಆಟಗಾರರು ಡ್ರೆಸ್ಸಿಂಗ್ ರೂಮ್ ಬಿಟ್ಟು ಹೊರಗೆ ಬರಲೇ ಇಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ರನ್ನರ್ ಅಪ್ ಬಹುಮಾನ ಪಡೆಯಲು ವೇದಿಕೆ ಮೇಲೆ ಕರೆ ತರಲಾಯಿತು. ಬಾಂಗ್ಲಾ ಕ್ರಿಕೆಟ್ ಮುಖ್ಯಸ್ಥರಿಂದ ಬಹುಮಾನ ಸ್ವೀಕರಿಸಿದ್ರು. ನಾಯಕ ಸಲ್ಮಾನ್ ಚೆಕ್ ಸ್ವೀಕರಿಸಿದ ಬಳಿಕ ಅದನ್ನ ವೇದಿಕೆ ಮೇಲೆ ಎಸೆದು ಹೊರ ನಡೆದ್ರು. ಈ ಮಧ್ಯೆ ಭಾರತೀಯ ಅಭಿಮಾನಿಗಳು ಮೋದಿ ಮೋದಿ ಅಂತ ಕೂಗುತ್ತಾ ಪಾಕ್ ಆಟಗಾರರನ್ನ ಕಿಚಾಯಿಸಿದ್ರು. ಪರಿಸ್ಥಿತಿ ಕೈ ಮೀರುವ ಹಂತಕ್ಕೆ ಬರುತ್ತಿದ್ದಂತೆ ಟ್ರೋಫಿಯನ್ನ ವೇದಿಕೆಯಿಂದ ಡ್ರೆಸ್ಸಿಂಗ್ ರೂಮ್ಗೆ ತೆಗೆದುಕೊಂಡು ಹೋಗಲಾಯಿತು. ಮತ್ತೊಂದು ಕಡೆ ಭಾರತ ತಂಡ ಪಾಕಿಸ್ತಾನವನ್ನ ಬಗ್ಗು ಬಡಿಯುತ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ. ಭಾರತ ತಂಡದ ಗೆಲುವನ್ನು ಆಟದ ಕ್ಷೇತ್ರದಲ್ಲಿ ಆಪರೇಷನ್ ಸಿಂಧೂರ್ ಎಂದು ಕರೆದಿದ್ದಾರೆ. ಗೇಮ್ ಫೀಲ್ಡ್‌ನಲ್ಲೂ ಆಪರೇಷನ್ ಸಿಂಧೂರ್, ಫಲಿತಾಂಶ ಎರಡರಲ್ಲೂ ಒಂದೇ, ಭಾರತಕ್ಕೆ ಗೆಲುವು ಅಂತ ಮೋದಿ ಪೋಸ್ಟ್ ಮಾಡಿದ್ದಾರೆ. ದೇಶ ಬೇರೆ ಅಲ್ಲ, ಕ್ರಿಕೆಟ್ ಬೇರೆ ಅಲ್ಲ. Cricket, Bharat, team India, India ಎಲ್ಲ ಒಂದೇ. ಬಟ್ ಪಾಕಿಸ್ತಾನಕ್ಕೆ ಇದಕ್ಕಿಂತ ಮುಖಭಂಗ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ರಂಜಿತಾ. ಹೇಗಿತ್ತು ನಿನ್ನೆ ಮ್ಯಾಚು? ಏನನ್ಸುತ್ತೆ ಇದೆಲ್ಲ ನೋಡಿದ್ಮೇಲೆ ನಿಮಗೆ?
ಎಸ್ ಶಿವಕುಮಾರ್, ಏನು ಏಷ್ಯಾ ಕಪ್ 2025ರ ಚಾಂಪಿಯನ್ ಪಟ್ಟವನ್ನ ಭಾರತ ಮುಡಿಗೇರಿಸ್ಕೊಂಡಿದೆ. ನೋ ಕಪ್ ನೋ ಟೆನ್ಷನ್ ಈ ಒಂದು ಟ್ರೆಂಡ್ ಕೂಡ ಶುರುವಾಗಿದೆ. ಯಾಕಂತ ಹೇಳಿದ್ರೆ ಏನು ಏಷ್ಯಾ ಕಪ್ ನಲ್ಲಿ ಭಾರತವು ತನ್ನ ಸಾಂಪ್ರದಾಯಿಕ ಎದುರಾಳಿ ತಂಡವಾಗಿರುವಂತಹ ಪಾಕಿಸ್ತಾನವನ್ನ ಸೋಲ್ಸುತ್ತೆ. ಸೋಲ್ಸಿದ ನಂತರ ಕಪ್ಪನ್ನ ಸ್ವೀಕಾರ ಮಾಡೋದಿಲ್ಲ. ಗೆದ್ದಿರೋದು ಒಂದು ವಿಚಾರವಾದ್ರೆ ಈ ಕಡೆ ಕಪ್ಪನ್ನ ಏನು ಸ್ವೀಕಾರ ಮಾಡಿಲ್ಲ. ಈ ವಿಚಾರ ಬಹಳಷ್ಟು ಟ್ರೆಂಡ್ ಆಗ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಅಂದ್ರೆ ಭಾರತ ಗೆದ್ದಾದ ನಂತರ ಟೀಮ್ ಎಲ್ಲ ಸೇರಿ ಕೂಡ ಈಗ ಒಂದಿರುತ್ತೆ, ಪಂದ್ಯ ವಿನ್ ಆದ ತಕ್ಷಣ ಆ ಕಪ್ಪನ್ನ ಎತ್ಕೊ ಬರುವಂತದ್ದು, ಟೀಮ್ ಜೊತೆ ಸೆಲೆಬ್ರೇಟ್ ಮಾಡುವಂತದ್ದು. ಸೊ ಈಗ ಈ ರೀತಿ ಆಗಿರುತ್ತೆ. ಸೊ ಆದ್ರೆ ನಿನ್ನೆ ಏನು ಪಾಕಿಸ್ತಾನದ ಸಚಿವರಾಗಿರುವಂತ ನಕ್ವಿ ಅವರಿಂದ ಕಪ್ಪನ್ನ ಸ್ವೀಕಾರ ಮಾಡೋದಿಲ್ಲ ಕ್ಯಾಪ್ಟನ್ ಆಗಿರುವಂತ ಸೂರ್ಯಕುಮಾರ್ ಯಾದವ್ ಅವರು. ಅದಾದ ನಂತರ ಕಪ್ ಇರೋ ಹಾಗೆ ಕೈಯಲ್ಲಿ ಒಂದು ಆಕ್ಟ್ ಅನ್ನ ಮಾಡ್ಕೋ ಬಂದು ಅದನ್ನ ಸೆಲೆಬ್ರೇಟ್ ಅನ್ನ ಮಾಡ್ತಾರೆ. ಆ ವಿಡಿಯೋ ಬಹಳಷ್ಟು ಟ್ರೆಂಡ್ ಆಗ್ತಾ ಇರುವಂತದ್ದು. ನಿನ್ನೆ ಮ್ಯಾಚ್ ಯಾವ ರೀತಿ ಆಗಿತ್ತು ಅಂತ ಹೇಳಿದ್ರೆ ಬಹಳಷ್ಟು ಟಫ್ ಫೈಟ್ ಇತ್ತು. ನಾವೆಲ್ಲ ಎಲ್ಲರೂ ಅಂದ್ರೆ ಒಂದು ಊಹೆ ಇತ್ತು, ಇಲ್ಲ ಅಭಿಷೇಕ್ ಶರ್ಮಾ ಅವರು ಆಡ್ತಾರೆ, ಮ್ಯಾಚ್ ಈಸಿಯಾಗಿ ಭಾರತಕ್ಕೆ ಬರುತ್ತೆ ಅಂತ. ಬಟ್ ಆದ್ರೆ ಏನಾಯ್ತು, ಫಸ್ಟು ಟಾಸ್ ಅನ್ನ ಗೆದ್ಕೊಂಡಿರತ್ತೆ ಸೂರ್ಯಕುಮಾರ್ ಅವರು. ಏನು ನಮ್ಮ ಭಾರತ ಟಾಸ್ ಗೆದ್ದಾದ ನಂತರ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿದ ನಂತರ ಚೆನ್ನಾಗಿ ಆಡ್ಸ್ಕೊಂತಾರೆ, ಪಾಕಿಸ್ತಾನವನ್ನ ಚೆನ್ನಾಗಿ ಆಡ್ಸ್ಕೊಳ್ತಾರೆ. ಇನ್ನು ಕುಲ್ದೀಪ್ ಯಾದವ್ ಅವರು ಏನು 4 ವಿಕೆಟ್ ಗಳನ್ನ ಪಡ್ಕೊಳ್ತಾರೆ. ಇನ್ನು ಏನು ಫಸ್ಟ್ ನಮ್ಮ ಒಂದು ಭಾರತ ತಂಡ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ನಂತರ ಪಾಕಿಸ್ತಾನ ನಮ್ಮವರು ಕೂಡ ಚೆನ್ನಾಗಿ ಆಡ್ಸ್ಕೊಂತಾರೆ, ಅಂದ್ರೆ ಫೀಲ್ಡಿಂಗ್ ಅಲ್ಲಿ ಚೆನ್ನಾಗಿ ಆಡ್ಸ್ಕೊಂತಾರೆ. ಏನು ಒಂದು ವಿಕೆಟ್ ಗಳನ್ನ ಕೂಡ ಬೇಗ ಪಡ್ಕೊಂತಾರೆ, ಆಲ್ ಔಟ್ ಅನ್ನ ಕೂಡ ಮಾಡ್ಕೊಂತಾರೆ. ಸೊ 146 ಟಾರ್ಗೆಟ್ ಅಂದ್ರೆ 147ಕ್ಕೆ ವಿನ್. ಸೊ ಈ ರೀತಿಯಾಗಿ ಟಾರ್ಗೆಟ್ ಅನ್ನ ಕೊಟ್ಟಿರುತ್ತೆ. ನಂತರ ಭಾರತ ಬ್ಯಾಟಿಂಗ್ ಅನ್ನ ಶುರು ಮಾಡುತ್ತೆ. ಬ್ಯಾಟಿಂಗ್ ಅನ್ನ ಶುರು ಮಾಡ್ಬೇಕಾದ್ರೆ ಒಂದು ಭಯದ ವಾತಾವರಣ ಕ್ರಿಯೇಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಏನು ಒಂದು ಅಭಿಷೇಕ್ ಶರ್ಮಾ ಅವರು ಈ ಹಿಂದೆ ಮ್ಯಾಚ್ ಗಳನ್ನ ಆಡಿದ್ರು, ಒಳ್ಳೆ ಪ್ರದರ್ಶನವನ್ನ ಕೊಟ್ಟಿದ್ರು. ಈ ಮ್ಯಾಚ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ಅಂತ ಒಂದು ನಂಬಿಕೆ ಇತ್ತು. ಬಟ್ ಆದ್ರೆ ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಶುಭ್ಮನ್ ಗಿಲ್ ಆಗಿರ್ಬೋದು ಮತ್ತು ಅಭಿಷೇಕ್ ಶರ್ಮಾ ಅವರು ಬರ್ತಿದಂಗೆನೆ ಔಟ್ ಆಗ್ಬಿಡ್ತಾರೆ. ಅಂದ್ರೆ ಒಂದು 4 ಓವರ್ಗಳಲ್ಲೇ 3 ವಿಕೆಟ್ ಹೋಗುತ್ತೆ. ಅವಾಗ ಎಲ್ಲೋ ಒಂದು ಕಡೆ ಭಯ ಆಗುತ್ತೆ, ಏನಾಗುತ್ತೆ ಮ್ಯಾಚ್ ಯಾವ ರೀತಿಯಾಗಿ ಆಗುತ್ತೆ, ಒಂದು ರೀತಿ ಟಫ್ ಫೈಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಅದಾದ ನಂತರ ಏನು ಫೀಲ್ಡ್ಗೆ ತಿಲಕ್ ವರ್ಮಾ ಅವ್ರು ಬರ್ತಾರೆ. ಅದಾದ ನಂತರ ಸಂಜು ಸ್ಯಾಮ್ಸನ್ ಅವ್ರು ಬರ್ತಾರೆ. ಸೊ ಈ ರೀತಿಯಾಗಿ ಏನು ತಿಲಕ್ ವರ್ಮಾ ಬಂದ್ರು ನೆನ್ನೆ ಹೈಲೈಟ್ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ 53 ಎಸೆತಗಳಲ್ಲಿ 69 ರನ್ಗಳನ್ನ ಕಲೆ ಹಾಕ್ತಾರೆ. ಒಂದ್ ರೀತಿಯಾಗಿ ನಿನ್ನೆ ಏನು ವಿನ್ ಆಗಿದೆ ಭಾರತ. ಸೊ ಅದಕ್ಕೆ ಬಹಳಷ್ಟು ಹೆಚ್ಚಿನ ಒಂದು ಇದ್ಕೊಟ್ಟಿದ್ದಾರೆ, ಅಂದ್ರೆ ರನ್ಗಳನ್ನ ತಿಲಕ್ ವರ್ಮಾ ಹೊಡ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮ್ಯಾಚ್ ಇನ್ನ ಕಷ್ಟ ಆಗ್ತಿತ್ತು ಅಂತಾನೆ ಕೂಡ ಹೇಳ್ಬೋದು. ಸೊ ಈ ರೀತಿಯಾಗಿ ಏನು ಮ್ಯಾಚ್ ನಿನ್ನೆ ಟಫ್ ಫೈಟ್ ಆಗಿತ್ತು. ಇದಾದ ನಂತರ ಹಾಗೋ ಹೇಗೋ ಮಾಡಿ ನಮ್ಮ ಭಾರತ ವಿನ್ ಆಗತ್ತೆ. ಸೊ ವಿನ್ ಆದ ನಂತರ ಅಲ್ಲಿ ಅದಾದ ನಂತರ ಸ್ಟಾರ್ಟ್ ಆಗುವಂಥದ್ದು ಈ ಕಪ್ಪು ವಿಚಾರ. ಯಾಕಂತ ಹೇಳಿದ್ರೆ ಏನು ಒಂದು ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರಾಗಿರುವಂತ ಮತ್ತು ಪಾಕಿಸ್ತಾನದ ಸಚಿವರಾಗಿರುವಂತ ನಕ್ವಿ ಅವರು ಕಪ್ಪನ್ನ ಕೊಡ್ಲಿಕ್ಕೆ ಬರ್ತಾರೆ. ಬಟ್ ಆದ್ರೆ ನಮ್ಮ ಭಾರತ ಅದನ್ನ ಸ್ವೀಕಾರ ಮಾಡೋದಿಲ್ಲ ಸೂರ್ಯಕುಮಾರ್ ಅವರು. ಯಾಕೆಂತ ಹೇಳಿದ್ರೆ ಪ್ರಾರಂಭದಿಂದಲೂ ಕೂಡ ಇಂಡಿಯಾ ಹೇಳ್ಬಿಟ್ಟಿತ್ತು ನಮ್ಗೆ ಪಾಕಿಸ್ತಾನ ಜೊತೆ ಯಾವ ಸಂಬಂಧನೂ ಬೇಡ ಅಂತ. ಯಾಕೆಂತ ಹೇಳಿದ್ರೆ ಫಸ್ಟ್ ಮ್ಯಾಚ್ ಅಲ್ಲೂ ಕೂಡ ಹ್ಯಾಂಡ್ ಶೇಕ್ ಅನ್ನ ಮಾಡಿರ್ಲಿಲ್ಲ, ಅದು ವಿವಾದಕ್ಕೆ ಕಾರಣ ಆಗುತ್ತೆ. ಅಂದ್ರೆ ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ಬಗ್ಗೆ ಬಹಳಷ್ಟು ಚರ್ಚೆ ಆಗುತ್ತೆ. ಸೊ ಫಸ್ಟೇ ಹೇಳ್ಬಿಟ್ಟಿದ್ರು ನಿಮ್ಗೆ ನಮ್ಮ ಸಂಬಂಧ ಬೇಡ, ಕ್ರಿಕೆಟ್ ಕ್ರಿಕೆಟ್ ಅನ್ನೋ ಒಂದು ಮಟ್ಟದಲ್ಲಿ ಅವಾಗಿನೂ ಏನು ಆಡ್ಕೊ ಬಂದಿದ್ರು ಅದನ್ನ ಮತ್ತೆ ಏಷ್ಯಾ ಕಪ್ ಫೈನಲ್ ಅಲ್ಲೂ ಕೂಡ ಭಾರತ ಪ್ರೂವ್ ಮಾಡಿರುವಂತದ್ದು. ಸೊ ಇದಾದ ನಂತರ ಏನು ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಪಾಕಿಸ್ತಾನ ಅವರು ರನ್ನರ್ ಅಪ್ ಏನ್ ಆಗ್ತಾರೆ ಅವ್ರಿಗೂ ಒಂದು ಚೆಕ್ ಅನ್ನ ಕೊಟ್ಟಬೇಕಿದೆ. ಆ ಪಾಕಿಸ್ತಾನ ಆಟಗಾರ ಆಗಿರುವಂತ ಸಲ್ಮಾನ್ ಅವರು ಅಲ್ಲೇ ಆ ಚೆಕ್ ಅನ್ನ ಎಸೆದು ಹೋಗ್ತಾರೆ. ಸೊ ಈ ರೀತಿಯಾಗಿ ಆ ಮ್ಯಾಚ್ ಮುಗಿದ್ಮೇಲೂ ಕೂಡ ಮೈದಾನದಲ್ಲಿ ಕಾವು ಹೆಚ್ಚಾಗಿತ್ತು. ಸೊ ಕಪ್ಪಿಲ್ಲ ಅಂದ್ರೂ ಕೂಡ ಈ ಕಡೆ ಭಾರತ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಒಂದ್ ರೀತಿಯಾಗಿ ಏನು ಆಪರೇಷನ್ ಸಿಂಧೂರ ಆಗಿತ್ತು. ಅದಾದ ನಂತರ ಈ ಕ್ರಿಕೆಟ್ ಅದು ಯುದ್ಧ ಆದ್ರೆ ಇದು ಕ್ರಿಕೆಟ್ ಅಲ್ಲಿ ನಮ್ಮ ಭಾರತ ಒಂದ್ ರೀತಿಯಾಗಿ ಗೆಲುವನ್ನ ತಂದ್ಕೊಟ್ಟಿರೋದು ಪಾಕಿಸ್ತಾನದ ವಿರುದ್ಧ. ಇದಾಗ್ಲೇ ಏನು ಸಿಎಂ ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಶುಭಾಶಯನ ಕೊಟ್ಟಿದ್ದಾರೆ. ಬಹಳಷ್ಟು ಗಣ್ಯರು ಟ್ವೀಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ, ಭಾರತ ತಂಡಕ್ಕೆ ಶುಭಾಶಯವನ್ನ ಕೋರ್ತಿದ್ದಾರೆ. ಇನ್ನೊಂದು ಅಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಸೊ ಪ್ರಧಾನ ಮಂತ್ರಿ ಅವರು ಕೂಡ ಹೇಳಿರುವಂತದ್ದು ಆಪರೇಷನ್ ಸಿಂಧೂರ್ ಒಂದು ಜಯ ಆದ್ರೆ ಇದೊಂದು ಜಯ ಅನ್ನೋ ಒಂದು ಮಟ್ಟಿಗೆ ಶುಭಾಶಯನ ಕೂಡ ಕೋರಿದ್ದಾರೆ. ಸೊ ಈಗ ಏನು ಕಪ್ಪನ್ನ ಸ್ವೀಕಾರ ಮಾಡಿಲ್ಲ ಮತ್ತು ಕಪ್ ಇಲ್ಲದೆ ಸೆಲೆಬ್ರೇಟ್ ಮಾಡ್ತೀರಾ, ಆ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಸೊ ನೋಡೋಣ ಯಾವ ರೀತಿಯಾಗಿ ಈ ವಿಚಾರ ಮತ್ತಷ್ಟು ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅಂತ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.